ಸರ್ಕಾರಿ ಕೆಲಸ ದೇವರ ಕೆಲಸ ಎನ್ನುತ್ತಾರೆ. ಆದರೆ ಸರ್ಕಾರಿ ಕಚೇರಿಯಲ್ಲಿ ಅಧಿಕಾರಿಗಳು ಇಲ್ಲದಿದ್ದರೆ ಜನಸಾಮಾನ್ಯರ ಪರಿಸ್ಥಿತಿ ಏನು ಎಂಬುದು ಯಕ್ಷ ಪ್ರಶ್ನೆಯಾಗಿದೆ.
ಯಾವಾಗಲೂ ಬರೋದು.
ಹೌದು, ಚಿಕ್ಕಬಳ್ಳಾಪುರ ತಾಲೂಕು ಕಚೇರಿಯಲ್ಲಿ ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಜನಸಾಮಾನ್ಯರು ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಅಧಿಕಾರಿಗಳ ಬಳಿ ಮನವಿ ಮಾಡಿಕೊಂಡು ಸಮಸ್ಯೆಗಳನ್ನು ಮುಂದಿಡುತ್ತಾರೆ. ಆದರೆ ತಾಲೂಕು ಕಚೇರಿಯಲ್ಲಿ 11 ಗಂಟೆಯಾದರೂ ಅಧಿಕಾರಿಗಳು ಕಾಣದಿರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಪ್ರತಿನಿತ್ಯವೂ ಅಧಿಕಾರಿಗಳು ಸುಮಾರು 1 ಗಂಟೆಗೂ ಅಧಿಕ ಸಮಯ ತಡವಾಗಿ ಬರುತ್ತಾರೆ. ಆದರೆ ಮನೆಗೆ ಹೋಗಬೇಕಾದರೆ ಸಮಯಕ್ಕೆ ಸರಿಯಾಗಿ ಹೋಗುತ್ತಾರೆ. ಏನಾದರೂ ಕೇಳಿದರೆ ಟೈಮ್ ಆಗಿದೆ, ನಾಳೆ ಬನ್ನಿ ಎಂದು ಏಕವಚನದಲ್ಲೇ ಮಾತನಾಡುತ್ತಾರೆ ಎಂದು ಸಾರ್ವಜನಿಕರೇ ಆರೋಪಿಸಿದ್ದಾರೆ.
ನಾನು ಜಿಲ್ಲಾ ಮಂತ್ರಿಗಳ ನಿರ್ದೇಶನದ ಮೇರೆಗೆ ಹಾಗೂ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಜಿಲ್ಲೆಯಲ್ಲಿರುವಂತಹ ಎಲ್ಲ ತಾಲೂಕು ಕಚೇರಿಗಳು, ನಾಡು ಕಚೇರಿಗಳು, ಕಂದಾಯ ಇಲಾಖೆ ವ್ಯಾಪ್ತಿಗೆ ಬರುವಂತಹ ಕಚೇರಿಗಳಿಗೆಲ್ಲ ಹೀಗೆ ಭೇಟಿ ಕೊಡ್ತಾ ಇದ್ದೀವಿ. ಕಳೆದ 10 ದಿವಸ ಹಿಂದೆ ಶಿಡ್ಲಘಟ್ಟ ತಾಲೂಕು ಕಚೇರಿಗೂ ಸಹ ಭೇಟಿ ನೀಡಿದ್ದೀವಿ. ಇವತ್ತು ತಾಲೂಕು ಕಚೇರಿ ಚಿಕ್ಕಬಳ್ಳಾಪುರ ಮತ್ತು ಎಸಿ ಕಚೇರಿ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೀವಿ. ನಾನು 10 ಗಂಟೆಗೆ ಬಂದೆ. ಒಂದು ಐದಾರು ಜನ ಕೆಲಸ ಮಾಡ್ತಿದ್ರು. ಮತ್ತು ರೆಕಾರ್ಡ್ ರೂಮ್ದು ಸಹ ಸ್ಕ್ಯಾನಿಂಗ್ ಎಲ್ಲ ನಡೀತಾ ಇದೆ. ಅದನ್ನು ಸಹ ಪರಿಶೀಲನೆ ಮಾಡಬೇಕಾಗಿತ್ತು. ಅದು ಸಹ ಕಾರ್ಯ ನಡೀತಾ ಇದೆ. ಆದರೆ ಕೆಲವು ಅಧಿಕಾರಿ ಮಿತ್ರರು ಇನ್ನೂ ಸ್ವಲ್ಪ ಕಚೇರಿ ಸಮಯಕ್ಕೆ ಸರಿಯಾಗಿ ಬಂದಿಲ್ಲ. ಸೊ ಅವ್ರಿಗೆ ಈಗಾಗಲೇ ನಾನು ನಿರ್ದೇಶನ ನೀಡಿದ್ದೀನಿ, ಶೋಕಾಸ್ ನೋಟಿಸ್ ಕೊಡಿ ಅಂತ. ಮತ್ತು ಇದೇ ಥರ ವಿಳಂಬ ರೀತಿ ಸಲ್ಲಿಸ್ತಾ ಇದ್ದರೆ ಅವ್ರಿಗೆ ಶಿಸ್ತು ಕ್ರಮ ಜರುಗಿಸಲಿಕ್ಕೆ ನಾನು ಶಿಫಾರಸು ಮಾಡ್ತೇನೆ ಮತ್ತು ಶಿಸ್ತು ಕ್ರಮವನ್ನು ಜರುಗಿಸ್ತೇನೆ. ಈಗ ಅದನ್ನೇ ನಾವು ಎಲ್ಲ ಸಹ ತಾಲೂಕು ಕಚೇರಿಗಳಲ್ಲಿ ಇ ಆಫೀಸ್ ಇಂಪ್ಲಿಮೆಂಟೇಷನ್ ಆಗಿದೆ. ಇ ಆಫೀಸ್ ಇಂಪ್ಲಿಮೆಂಟೇಷನ್ ಆದ ನಂತರ ಈಗ ಮೊದಲನೇ ಬಾರಿಗೆ ಜಿಲ್ಲಾಧಿಕಾರಿಗಳು ನಮ್ಮ ಡಿಸಿ ಆಫೀಸಲ್ಲಿ ಎಷ್ಟು ಕಡತಗಳು ಈ ಥರ ವಿಲೇವಾರಿ ಆಗದೆ ಉಳಿದಿವೆ ಅಂತ ನಾವು ಪ್ರಗತಿ ಪರಿಶೀಲನೆಯನ್ನು ಮಾಡ್ತಿದ್ದೀವಿ. ಸುಮಾರು 1,000ದಿಂದ 2,000, 1,500 ಕಡತಗಳನ್ನು ಸಹ ನಾವು ಪೆಂಡಿಂಗ್ ಇರೋದನ್ನು ವಿಲೇವಾರಿ ಮಾಡಿಸಿದ್ದೇವೆ. ಅದೇ ರೀತಿ ನಾವು ತಾಲೂಕು ತಪಾಸಣೆ ಕೈಗೊಂಡಾಗ ಈ ಇ ಆಫೀಸಲ್ಲಿ ಎಲ್ಲೆಲ್ಲಿ ಪೆಂಡಿಂಗ್ ಇದೆ ಅನ್ನೋದನ್ನು ನಾವು ಅವರಿಗೆ ಎಚ್ಚರಿಕೆ ಕೊಟ್ಟು ಆದಷ್ಟು ಬೇಗ ಕಡತಗಳ ವಿಲೇವಾರಿ ಮಾಡಬೇಕು. ಯಾಕಂತಂದರೆ ಸಾರ್ವಜನಿಕ ಜೀವನದಲ್ಲಿ ನಾವು ಇರಬೇಕಾದ್ರೆ ಸಾರ್ವಜನಿಕರ ಕಷ್ಟ ನಷ್ಟಗಳಿಗೆ ನಾವು ಸ್ಪಂದಿಸಬೇಕು. ಸೊ ಅದರಿಂದ ಎಲ್ಲ ಅಧಿಕಾರಿಗಳು ಸಹ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳ್ತೇನೆ. ನಾನು ಚೆಕ್ ಮಾಡ್ತೇನೆ ಅದನ್ನ.
ಅಲ್ಲ, ನಾವು ಬಂದಿರೋದು ಇವತ್ತು. ಇಷ್ಟು ದಿವಸನೂ ಬರ್ತಾ ಇದ್ದಾರೆ. ಯಾವಾಗಲೂ ಹಿಂಗೆ ವರ್ಷದಲ್ಲಿ ಇದೇ ಕೆಲಸ ಆಯ್ತು ನಮಗೆ. ಹುಡುಗರಿಗೆ, ಸ್ಕೂಲ್ ಹುಡುಗರಿಗೆ ಅಲ್ಲಿ ಸೇರಿಸ್ಕೊಳ್ತಾ ಇರಲ್ಲ. ಕ್ಯಾಶ್ ಟು ಇನ್ಕಮ್ ಇಲ್ದಿದ್ರಿಗೆ ಭಾರಿ ತೊಂದರೆ ಆಗಿದೆ ಸರ್.
ಇನ್ನು ಇಂದು 10:30ರ ಸಮಯಕ್ಕೆ ತಾಲೂಕು ಕಚೇರಿಗೆ ಬಂದ ಅಪರ ಜಿಲ್ಲಾಧಿಕಾರಿ ಎನ್ ಭಾಸ್ಕರ್ ಅಧಿಕಾರಿಗಳ ನಡತೆಗೆ ತೀವ್ರ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಕೆಲವು ದಿನಗಳಿಂದ ಜಿಲ್ಲೆಯ ತಾಲೂಕುಗಳಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದೆ. ಅದರಂತೆ ಇಂದು ಚಿಕ್ಕಬಳ್ಳಾಪುರ ತಾಲೂಕು ಕಚೇರಿಗೆ ಬಂದು ಎಸಿ ಕಚೇರಿ ಸೇರಿದಂತೆ ವಿವಿಧ ಇಲಾಖೆಗಳನ್ನು ಪರಿಶೀಲನೆ ನಡೆಸಿದ್ದು, ಬೆರಳೆಣಿಕೆಯಷ್ಟು ಮಾತ್ರ ಅಧಿಕಾರಿಗಳು ಕಂಡುಬಂದಿದ್ದು, ಉಳಿದ ಅಧಿಕಾರಿಗಳು ಸಮಯಕ್ಕೆ ಬಂದಿಲ್ಲ. ಈಗಾಗಲೇ ಅವರ ವಿರುದ್ಧ ಶೋಕಾಸ್ ನೋಟಿಸ್ ನೀಡಲಾಗಿದೆ. ಅದೇ ರೀತಿ ಮುಂದುವರೆಸಿದರೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದ್ದಾರೆ. ಒಟ್ಟಾರೆ ಚಿಕ್ಕಬಳ್ಳಾಪುರ ತಾಲೂಕು ಕಚೇರಿಯಲ್ಲಿ ಅಧಿಕಾರಿಗಳ ಅಶಿಸ್ತಿಗೆ ಸಾರ್ವಜನಿಕರು ಹಾಗೂ ಅಪರ ಜಿಲ್ಲಾಧಿಕಾರಿಗಳು ಸಾಕಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತ ಸಮಯಕ್ಕೆ ಹಾಜರಾಗುತ್ತಾರೋ ಇಲ್ಲವೋ ಅನ್ನೋದನ್ನ ಕಾದು ನೋಡಬೇಕಿದೆ.
ಅದೇ ಸರ್, ನಾವು ಒಂದು 10 ಗಂಟೆಗೆ ಬಂದ್ವಿ, ಇನ್ನೂ ಬಂದಿಲ್ಲ. 10:30 ಆದ್ರೂ ಬಂದಿಲ್ಲ ಅವರು.
ನಿಮ್ಗೆ ಏನು ಕೆಲಸ ಆಗಬೇಕಾಗಿತ್ತು?
ನಾವೇನು ಒಂದು ಅರ್ಜಿ ಕೊಡೋಕೆ ಬಂದಿದ್ವಿ, ಇನ್ನೂ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಫೀಸರ್.
ಏನು ಅರ್ಜಿ ಕೊಡೋಕೆ ಬಂದ್ರಿ?
ಏನೋ ತಕರಾರು ಅರ್ಜಿ.
ಯಾರಿಲ್ಲ ಅಂತ ಹೇಳ್ತಿದ್ದಾರೆ?
ಭೂಮಿ ಇಲಾಖೆ ಇದರಲ್ಲಿ.
ಅಧಿಕಾರಿಗಳಿಲ್ಲ ಅಂತ ಹೇಳ್ತಿದ್ದಾರಾ?